ಅದೇ ಈ ಫ್ಯಾನ್ ಆಫ್ ಮಾಡಿ.
ಇರಲಿ ಮಗುಗೆ.
ಬೇಡ.
ಇದೆ.
ಮೇಡಮ್ ಡೆಂಟು ಡ್ಯಾಮೇಜ್ ಓಕೆನಾ?
ಹಾಂ,
ಸ್ವಲ್ಪ ಜಾಸ್ತಿ ಇದೆ.
ಇರ್ತದೆ
okay sir.
Madam. ನೋಡ್ಕೊಳ್ಳಿ, ಇದು ಬಂದ್ಬಿಟ್ಟು ಫ್ರೀಸರ್ ಸೆಕ್ಷನ್ನು.
ಓಕೆ.
ಫ್ರೀಸರ್ ಅಂತಂದರೆ ಮೆಲ್ಟಿಂಗ್ ಐಟಮ್ಸ್, ಈಗ dry fruits, chocolates, ice creams, frozen fruits, full melting item ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಈ ಸ್ಟೆಪ್ಪಲ್ಲಿ ಲೋಡ್ ಮಾಡೋದು.
ಹ್ಞೂ
ಐಸ್ ಕ್ಯೂಬ್ ಏನಾದರೂ ಬೇಕು ಅಂತಂದರೆ ಒಳಗಡೆ ರಿಮೂವ್ ಮಾಡೋದು, ಇಲ್ಲಿ ವಾಟರ್ ಸ್ಟೋರ್ ಮಾಡಿಬಿಟ್ಟು ಮತ್ತೆ ಅದೇ ಪ್ಲೇಸ್ಗೆ ಫಿಕ್ಸ್ ಮಾಡೋದು.
ಓಕೆ.
ಐಸ್ ಕ್ಯೂಬ್ ಆಗುತ್ತೆ. ಐಸ್ ಕ್ಯೂಬ್ ಆದ್ಮೇಲೆ ನೀವು ಈ ಥರ ಟ್ವಿಸ್ಟ್ ಮಾಡಿದ್ರೆ ಅದು ಐಸ್ ಕ್ಯೂಬ್ ಆಗಿರೋದು ಕೆಳಗಡೆ ಕಲೆಕ್ಟ್ ಆಗುತ್ತೆ.
ಹಾಂ, ಓಕೆ.
ಆಮೇಲೆ ಬೇಕಾದ್ರೆ ನೀವು ಇದು ರಿಮೂವ್ ಮಾಡಿಬಿಟ್ಟು ಕಲೆಕ್ಟ್ ಮಾಡ್ಕೊಬೋದು.
ಹ್ಞೂ
ಫಸ್ಟ್ ಟೈಮ್ ಮತ್ತು ಸೆಕೆಂಡ್ ಟೈಮ್ ಯೂಸ್ ಮಾಡಿಬಿಡಿ, ಥ್ರೋ ಮಾಡಿ.
ಹ್ಞೂ
ಓಕೆನಾ? ಇದು ಬಂದ್ಬಿಟ್ಟು ಫ್ರೀಸರ್ ಅಂತಂದರೆ ಮೆಲ್ಟಿಂಗ್ ಐಟಮ್ ಮಾತ್ರ. ಇದು ಬಂದ್ಬಿಟ್ಟು ಫ್ರಿಡ್ಜ್ ಕಂಪಾರ್ಟ್ಮೆಂಟು. ಫಸ್ಟ್ ಸ್ಟೆಪ್ಪಲ್ಲಿ ಬಂದ್ಬಿಟ್ಟು ಡೈರಿ ಐಟಮ್ಸ್, ಈಗ ಮಿಲ್ಕು, ಕರ್ಡ್ ಆ ಥರ ಇತ್ತು ಅಂದರೆ. ಇವೆರಡು ಬಂದ್ಬಿಟ್ಟು ಕುಕ್ಕಿಂಗ್ ಐಟಮು. ಇದು ಬಂದ್ಬಿಟ್ಟು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸು, ಬಾಟಲ್ಸು, ಎಗ್ ಲೆಮನ್ ಇತ್ತು ಅಂತಂದರೆ, ಸ್ಮಾಲ್ ಸ್ಮಾಲ್ ಆಯಿಲ್ ಐಟಮ್ ಇತ್ತು ಅಂದರೆ, ಸ್ಮಾಲ್ ಸ್ಮಾಲ್ ಚಾಕ್ಲೇಟ್ಸ್ ಇತ್ತು ಅಂತಂದರೆ.
ಹ್ಞೂ ಹ್ಞೂ
ಮೇಡಮ್ ಫ್ರೀಸರ್ದು ಮತ್ತು ಫ್ರಿಡ್ಜಿಂದು ಎರಡರದ್ದು ಕಂಟ್ರೋಲರ್ ಬಂದ್ಬಿಟ್ಟು ಡೌನ್ ಸೈಡ್ ಕೊಟ್ಟಿರ್ತಾರೆ.
ಹ್ಞೂ
ಇಲ್ಲಿದೆ ನೋಡಿ, ಮೇಲ್ಗಡೆ ಫ್ರೀಸರ್ ಅಂತ ಇದೆಯಲ್ಲ, ಅದು ಬಂದ್ಬಿಟ್ಟು ಫ್ರೀಸರ್ ಸೆಕ್ಷನ್.
ಓಕೆ. ಹ್ಞೂ ಹ್ಞೂ ಓಕೆ.
ಮೇಲ್ಗಡೆ ಕಂಪಾರ್ಟ್ಮೆಂಟ್ ಇದೆಯಲ್ಲ, ಆ ಕಂಪಾರ್ಟ್ಮೆಂಟಿಂದ ಟೆಂಪ್ರೇಚರ್ ಕಂಟ್ರೋಲರ್.
ಓಕೆ.
ಇಲ್ಲಿ ಗ್ರೀನ್ ಲೈಟ್ ಬ್ಲಿಂಕ್ ಆಗ್ತಿದೆ ಗೊತ್ತಾ?
ಹ್ಞೂ
ಆ ಬಟನ್ ಪ್ರೆಸ್ ಮಾಡ್ತಾ ಇದ್ರೆ ಇನ್ಕ್ರೀಸ್ ಆಗುತ್ತೆ. ಕೋಲ್ಡೆಸ್ಟ್, ಕೋಲ್ಡೆಸ್ಟ್ ಅಂದರೆ ಜಾಸ್ತಿ ಕೂಲಿಂಗ್ ಬೇಕು ಅಂತಂದರೆ.
ಹ್ಞೂ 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 ಹ್ಞೂ
ಮತ್ತೆ ಇದನ್ನು ಪ್ರೆಸ್ ಮಾಡಿದ್ರೆ ಕೋಲ್ಡ್ ಅಂತಂದರೆ Normal cooling, low ಕೂಲಿಂಗ್.
okay. ಹ್ಞೂ ಹ್ಞೂ
ನಿಮ್ಗೆ ಎನಿ ಟೈಮ್ ನಾರ್ಮಲ್ ಬಂದ್ಬಿಟ್ಟು ಸೆಂಟ್ರಲ್ ಇರುತ್ತೆ.
ತ್ರೀಯಲ್ಲಿ.
ತ್ರೀ ಬಂದ್ಬಿಟ್ಟು ನಾರ್ಮಲ್ ಕೂಲಿಂಗ್.
ಓಕೆ.
ಇದು ಬಂದ್ಬಿಟ್ಟು ಬರೀ ಫ್ರೀಜರಿಗೆ ಮಾತ್ರ, ಮೇಲೆಗಡೆ ಕಂಪಾರ್ಟ್ಮೆಂಟಿಗೆ.
ಹ್ಞೂ, ಕೆಳಗಡೆಗೆ.
ಫ್ರಿಡ್ಜಿಗೆ ಬಂದ್ಬಿಟ್ಟು ಫ್ರಿಡ್ಜ್ ಅಂತಲೇ ಕೊಟ್ಟಿರ್ತಾರೆ. ಮತ್ತೆ ಇದನ್ನು ಪ್ರೆಸ್ ಮಾಡಿದ್ರೆ ಕೋಲ್ಡೆಸ್ಟ್ ಅಂದರೆ ಜಾಸ್ತಿ ಕೂಲಿಂಗ್ ಬೇಕು ಅಂದರೆ, ಕೋಲ್ಡ್ ಅಂದರೆ ಲೋ ಕೂಲಿಂಗ್ ಬೇಕು ಅಂತಂದರೆ, ನಾರ್ಮಲ್ ಬಂದ್ಬಿಟ್ಟು ಸೆಂಟ್ರಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆನಾ ಮೇಡಮ್?
ಓಕೆ.
ಇದು ಬಂದ್ಬಿಟ್ಟು ಕನ್ವರ್ಟಬಲ್ ಮಾಡಲ್ ಅಂತ ಕೊಟ್ಟಿರ್ತಾರೆ. ನೀವು ಈ ಫ್ರೀಸರ್ನ ಫ್ರಿಡ್ಜಾಗಿ ಕನ್ವರ್ಟ್ ಮಾಡ್ಕೊಬೋದು.
ಹ್ಞೂ ಹ್ಞೂ
ಆ ಥರ ಕನ್ವರ್ಟ್ ಮಾಡ್ಕೊಂತೀರಾ ಅಂತಂದರೆ ಈ ಫ್ರೀಸರ್ ಬಟನ್ ಇದೆಯಲ್ಲ, ಈ ಬಟನ್ನ ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ
ಹಾಂ. ಹ್ಞೂ
ಈ ಸಿಂಬಲ್ ಆನ್ ಆಗುತ್ತೆ. ಈ ಸಿಂಬಲ್ ಆನ್ ಆಗಿದ್ರೆ ಇದು ಫ್ರಿಡ್ಜ್ ಆಗುತ್ತೆ, ಇದು ಫ್ರಿಡ್ಜ್ ಆಗುತ್ತೆ.
ಹಾಂ, ಓಕೆ.
ಈ ಕೆಳಗಡೆ ಕಂಪಾರ್ಟ್ಮೆಂಟ್ ಫ್ರಿಡ್ಜ್ ಕಂಪಾರ್ಟ್ಮೆಂಟಲ್ಲಿ ಏನು ಕೂಲಿಂಗ್ ಬರ್ತಾ ಇರುತ್ತೆ, ಫ್ರೀಜರಲ್ಲೂ ಸೇಮ್ ಕೂಲಿಂಗ್ ಬರುತ್ತೆ.
ಹಾಂ, ಓಕೆ.
ಓಕೆನಾ? ಇಲ್ಲ ಬೇಡ ಕ್ಯಾನ್ಸಲ್ ಮಾಡ್ತೀರಾ ಅಂದರೆ ಮತ್ತೆ ಅದನ್ನು ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿ ಇಟ್ಕೊಳ್ಳೋದು,
ಹ್ಞೂ
ಕ್ಯಾನ್ಸಲ್ ಆಗುತ್ತೆ.
ಹ್ಞೂ
ಓಕೆನಾ? ಫ್ರೀಜರ್ ಫ್ರೀಜರು ಫ್ರಿಡ್ಜ್ ಫ್ರಿಡ್ಜ್. ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಆಪ್ಷನ್ಸ್ ಕೊಟ್ಟಿರ್ತಾರೆ ಇಲ್ಲಿ.
ಹ್ಞೂ
ಇದನ್ನು ಮತ್ತೆ ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಫ್ರೀಜರ್ ಕಂಪಾರ್ಟ್ಮೆಂಟ್ ಫಾಸ್ಟ್ ಕೂಲಿಂಗ್ ಬರುತ್ತೆ.
ಓಕೆ, ಕೆಳಗಿರುತ್ತೆ.
ಓಕೆನಾ?
ಹಾಂ.
ಎಕ್ಸ್ಪ್ರೆಸ್ ಫ್ರೀಜ್ ಅಂದರೆ ಈ ಕಂಪಾರ್ಟ್ಮೆಂಟ್ ಬೇಗ ಕೂಲಿಂಗ್ ಬರುತ್ತೆ, ಪವರ್ ಒಂದು ಸ್ವಲ್ಪ ಜಾಸ್ತಿ ತಗೊಳುತ್ತೆ.
ಹ್ಞೂ.
ಓಕೆನಾ? ಏನಾದ್ರು ಡೌಟ್ಸ್ ಇದೆಯಾ?
ಏನಿಲ್ಲ ಸರ್.
ಇಷ್ಟೇ.
ಇದು ಇದು ಜಸ್ಟ್ ಲಾಕ್
ಇದು ಬಂದ್ಬಿಟ್ಟು ಲಾಕಿಂಗ್ ಅಲ್ಲ ಮೇಡಮ್, ಡೋರ್ ಕೂಲಿಂಗ್ ಇಲ್ಲಿದೆಯಲ್ಲ, ಇದು ಕೂಲಿಂಗ್ ಬರೋಕ್ಕೆ.
ಡೋರ್. ಓಕೆ, ಹಾಂ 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 ಓಕೆ,
ನಾನು
ಅಷ್ಟೇ ಅಲ್ಲ. ಸ್ಟೆಪ್ಲೈಜರು ಕಂಪಲ್ಸರಿನಾ?
ಕಂಪಲ್ಸರಿ ಅಂತ ಏನಿಲ್ಲ, ನಿಮಗೆ ಬೇಕು ಅಂದರೆ ಯೂಸ್ ಮಾಡ್ಕೋಬೋದು, ಬೇಡ ಹಂಗೆ ಯೂಸ್ ಮಾಡ್ತೀನಿ ಹಂಗೆ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಆದರೆ ಸ್ಟೆಬ್ಲೈಸರ್ ಇದ್ದರೆ ಸೇಫ್ಟಿ.
ಓಕೆ.
ಇವಾಗ ಎರಡು ಅವರ್ ಆನ್ ಮಾಡೋಂಗಿಲ್ಲ ಇದನ್ನು, ಎರಡು ಅವರ್ ಆಫ್ ಮಾಡಿರ್ತೀವಿ, ಎರಡು ಅವರ್ ಆದಮೇಲೆ ಆನ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಎರಡು ಅವರ್ ಆದಮೇಲೆ ಆನ್ ಮಾಡೋದಾ?
ಹ್ಞೂ.